ಈ ಸಲದ ಮಳೆಗಾಲದ ತೊಂದರೆಗಳು ತುಂಬ ಕಾಟ ಕೊಡ್ತಿದೆ.
ಮಳೆಗಾಲ ಭಾಳ ಕಷ್ಟ ಕೊಡ್ತು ಈ ಸಲದ್ದು. ಈ ಥರ ಜಂಬಲ್ ಹಿಡಿದು ಅಂತಂದರೆ ಒಳಗಡೆ ಬಂದ ತಂಪು ಹವಾ ಎಲ್ಲ ಏನಂತಂದರೆ ಇದನ್ನ ಆಗ್ತಾಯಿಲ್ಲ, ಏನಾಗ್ತಾಯಿಲ್ಲ, ಆವಿ ಆಗ್ತಾಯಿಲ್ಲ, ಗಾಳಿನೂ ಬರ್ತಾಯಿಲ್ಲ, ಹ್ಯುಮಿಡಿಟಿ ಜಾಸ್ತಿ ಆಗಿಬಿಟ್ಟಿದೆ.
ಇನ್ಕ್ಯುಬೇಟರ್ ಡಿಸ್ಅಸೆಂಬಲ್ ಮಾಡಿದ್ವಿ. ಇದನ್ನೇನು ಮಾಡಬೇಕು, ಪ್ರಾಪರಾಗಿ ಪ್ಯಾಕ್ ಮಾಡಬೇಕು. ಹೀಗಾಗಿ ಇವೆಲ್ಲ ಐಟಮ್ ಏನಂದರೆ ಪೆಂಡಿಂಗ್ ವರ್ಕ್ನಲ್ಲಿ ಬಂದುಬಿಟ್ಟು ಈ ಲ್ಯಾಪ್ಟಾಪ್ ಎಲ್ಲ ಏನೋ ಸಂರಕ್ಷಣೆ ಮಾಡಬೇಕು. ಅದೇ ಹೇಳಿದ್ನಲ್ಲ, ಅದು ಜಂಬಲ್ ಇದು ನೀರು ಎಲ್ಲ ಹಂಗ್ತಾ ಇತ್ತು ಅಂತಂದೆ. ಅದರಿಂದ ರಕ್ಷಣೆ ಮಾಡಲಿಕ್ಕೆ, ಈ ಬುಕ್ಸ್ ಎಲ್ಲ ರಕ್ಷಣೆ ಮಾಡಲಿಕ್ಕೆ ಇದನ್ನೆಲ್ಲ ಹೊಚ್ಚಿ ಕವರ್ ಮಾಡಿಟ್ಟಿದ್ವಿ. ಅದನ್ನು ಈಗ ಏನಪ್ಪ ಅಂತ ಬಗೆಹರಿಸ್ಬೇಕು ಅಂತ ಏನಪ್ಪ ಅದು ಅಟೆಂಡ್ ಆಗ್ಬೇಕು ಅಂತಂದು ಇವತ್ತಿನ ನಂದು ಏನಪ್ಪ ಪ್ರಯತ್ನ. ನೋಡೋಣ ಏನಾಗುತ್ತೆ. ಇವನ್ನೆಲ್ಲ ಓದಬೇಕು, ಓದಿ ನೋಟ್ಸ್ ಮಾಡ್ಕೋಬೇಕು. ನೋಟ್ಸ್ ಮಾಡ್ಕೊಂಡು ಏನು ಮಾಡ್ಬೇಕಂತಂದರೆ ಅದ್ರ ಮೇಲೆ ಕ್ರಮ ತೊಗೋಬೇಕು. ಎಲ್ಲ ಒರೆಸಿ ಕ್ಲೀನ್ ಮಾಡಿ ಸರಿಯಾಗಿ ಅರೇಂಜ್ ಮಾಡಿ ಇಟ್ಟು ಆಮೇಲೆ ಏನಪ್ಪ ಯಾವಾಗ ಯಾವಾಗ ಕೆಲ್ಸಕ್ಕೆ ಬೇಕು, ಏನು ಬೇಕು ಕೆಲಸ ಬೇಕಲ್ಲ ಅದನ್ನೆಲ್ಲ ಉಪಯೋಗಕ್ಕೆ ತಕ್ಕೋಬೇಕು. ಅದನ್ನ ರೆಗ್ಯುಲರಾಗಿ ಯೂಸ್ ಮಾಡೋವು ಇಲ್ಲಿದಾವೆ. ಒಂದು ಆರ್ಟಿಕಲ್ ನೋಡಿದ್ದೆ ನಾನು, ನಿಮಗೇನು ಇದ್ರ ಮೇಲೆ ಒಂದು ವಿಡಿಯೋ ಮಾಡ್ಬೇಕಂತಂದು ವಿಚಾರ ಮಾಡಿದ್ದೆ. ಅದಕ್ಕೆ ಹೀಗಾಗಿ ಇದು ಪೆಂಡಿಂಗ್ ಲಿಸ್ಟಲ್ಲಿದೆ.